ಓಂ ಶ್ರೀ ಗುರುಭ್ಯೋ ನಮಃ. ಅಜ್ಞಾನ ತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕಯ ಚಕ್ಷುರನ್ಮೀಲಿತಂ ಏನ ತಸ್ಮೈ ಶ್ರೀ ಗುರವೇ ನಮಃ. ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಮೋನಿಕಾ ಜೈಕರ್ ನಾಯ್ಕ್. ನನ್ನ ಊರು ಬಡ್ಡುಕುಳಿ, ಚಿತ್ರಾಪುರದ ಶಿರಾಲಿ ಗ್ರಾಮ, ಭಟ್ಕಳ್ ತಾಲೂಕು, ಉತ್ತರ ಕನ್ನಡ ಜಿಲ್ಲೆ. ನಾನು ಸಿದ್ಧಾರ್ಥ ಪದವಿ ಪೂರ್ವ ಕಾಲೇಜು ಭಟ್ಕಳ ಇಲ್ಲಿ ಪ್ರಥಮ ಪಿ ಯು ಸಿ ವಿಜ್ಞಾನ ವಿಭಾಗದಲ್ಲಿ ಓದುತ್ತಿದ್ದೇನೆ. ನಾನು ಇಂದು ಬ್ರಹ್ಮಶ್ರೀ ದೈವರಾತರ ಬಗ್ಗೆ ಒಂದೆರಡು ಮಾತನಾಡಲು ಬಯಸುತ್ತೇನೆ. ಆಡು ಮುಟ್ಟದ ಸೊಪ್ಪಿಲ್ಲ ಎಂಬ ಮಾತಿನಂತೆ ಬ್ರಹ್ಮಶ್ರೀ ದೈವರಾತರು ಮಾಡದೇ ಇರುವಂತಹ ಪುಣ್ಯ ಕಾರ್ಯಗಳೇ ಇಲ್ಲ. ಶತಶತಮಾನಗಳಿಂದ ವೇದ ವಾಗ್ಮಯದ ವೇದೋಚಿತವಾದ ಕರ್ಮಾನುಷ್ಠಾನಗಳಿಗೆ ಹಾಗೆಯೇ ಅವಿಚ್ಛಿನ್ನವಾದ ಬೋಧನಾ ಪರಂಪರೆಗೆ ಹೆಸರಾಗಿರುವಂತಹ ಗೋಕರ್ಣ ಎಂಬ ಪುಣ್ಯ ಸ್ಥಳವು ಇದು ಬ್ರಹ್ಮಶ್ರೀ ದೈವರಾತರ ಜನ್ಮಸ್ಥಳ. ಇಂತಹ ಪುಣ್ಯ ಸ್ಥಳದಲ್ಲಿ ಜನಿಸಿದಂತಹ ಬ್ರಹ್ಮಶ್ರೀ ದೈವರಾತರಿಗೆ ಮನೆಯೇ ಮೊದಲ ಪಾಠಶಾಲೆಯಾಗಿತ್ತು. ಇವರ ಗುರುಗಳೆಂದರೆ ಇವರ ತಾಯಿ. ಅಂದಿನ ಆಚಾರ್ಯ ಶಿಷ್ಯ ಪರಂಪರೆಯ ಮೂಲಕ ವೇದ ಶಾಸ್ತ್ರಗಳನ್ನ, ಆಧ್ಯಾತ್ಮಿಕ ವಿದ್ಯೆಗಳನ್ನ, ಹಠಯೋಗ ಮುಂತಾದ ayurveda ಶಾಸ್ತ್ರಗಳನ್ನ ಕಲಿಯುತ್ತಾರೆ. ರಮಣ ಮಹರ್ಷಿಗಳು, ವಸಿಷ್ಠ ಗಣಪತಿ ಮುನಿಗಳು, ಟೇಂಬೆ ಮಹಾರಾಜರು ಇವರು ಇವರ ಆಚಾರ್ಯ ಶಿಷ್ಯ ಪರಂಪರೆಯಲ್ಲಿ ಬರುವಂತಹ ಮಹನೀಯರಾಗಿದ್ದಾರೆ. ಭಗವದ್ಗೀತೆಯ ವಿಭೂತಿ ಯೋಗದ ಒಂದು ಪ್ರಮುಖ ಉಕ್ತಿಯಂತೆ ಬ್ರಹ್ಮಶ್ರೀ ದೈವರಾತರು ಅಧ್ಯಾತ್ಮ ವಿದ್ಯಾ ವಿದ್ಯಾನಾಂ ಎಂಬಂತೆ ಆಧ್ಯಾತ್ಮ ವಿದ್ಯೆಗಳನ್ನ ಕಲಿತಿದ್ದರು. ಸಮಾಜದಲ್ಲಿ ಜಾತಿ ವ್ಯವಸ್ಥೆಯನ್ನ ಖಂಡಿಸಿ ಪ್ರತಿಯೊಬ್ಬ ಮನುಷ್ಯರು ಸಮಾನರು ಎಂಬ ಸಮಾನತೆಯನ್ನ ಎತ್ತಿ ಹಿಡಿದರು. ಶಿಕ್ಷಣವೇ ಮೋಕ್ಷಕ್ಕೆ ಮಾರ್ಗ ಎಂದು ನಂಬಿದ್ದಂತಹ ಬ್ರಹ್ಮಶ್ರೀ ದೈವರಾತರು ಅನೇಕ ದಲಿತ ಮಕ್ಕಳಿಗೆ ಶಿಕ್ಷಣವನ್ನ ನೀಡಲು ಅನೇಕ ಶಾಲೆಗಳನ್ನ ತೆರೆಯುತ್ತಾರೆ. ಬ್ರಹ್ಮಶ್ರೀ ದೈವರಾತರ ಕೊಡುಗೆ ಅಪಾರವಾದದ್ದು. ಗೋಕರ್ಣದಲ್ಲಿ ಗೋಶಾಲೆಗಳನ್ನ ಸ್ಥಾಪಿಸಿ ಗೋಮಾತೆಯ ಸೇವೆಗಳನ್ನ ಮಾಡುತ್ತಿದ್ದರು. ಅಂದಿನ ಜನರಿಗೆ ayurveda ಶಾಸ್ತ್ರಗಳ ಬಗ್ಗೆ ಶಿಕ್ಷಣವನ್ನ ನೀಡಿ ಆಧ್ಯಾತ್ಮಿಕತೆಯ ಬಗ್ಗೆ ಮಾಹಿತಿಗಳನ್ನ ಮಾರ್ಗದರ್ಶನ ಮಾಡುತ್ತಿದ್ದರು. ಸರಳತೆಯಿಂದ ಜೀವನವನ್ನ ನಡೆಸಿ ಆಸೆ ಆಕಾಂಕ್ಷೆಗಳಿಂದ ದೂರವಿದ್ದಿದ್ದರು. ಇಂತಹ ಮಹನೀಯ ಬ್ರಹ್ಮಶ್ರೀ ದೈವರಾತರ ಆದರ್ಶ ಗುಣಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಇವರ ಸರಳತೆ, ಆದರ್ಶತೆಯ ಜೀವನವು ನಮ್ಮ ಪ್ರತಿಯೊಬ್ಬ ಯುವಕರಿಗೂ ಕೂಡ ಮಾದರಿಯಾಗಬೇಕು. ಸರಳತೆ ಕೂಡ ಜೀವನವನ್ನು ನಡೆಸಬಲ್ಲವು ಎಂದು ತೋರಿಸಿಕೊಟ್ಟಿರುವಂತಹ ಬ್ರಹ್ಮಶ್ರೀ ದೈವರಾತರ ಆಧ್ಯಾತ್ಮಿಕತೆಯನ್ನು ನಾವು ಕೂಡ ಅಳವಡಿಸಿಕೊಳ್ಳಬೇಕು. ಆಧ್ಯಾತ್ಮಿಕತೆ ಮಾತ್ರ ಒಂದು ಉತ್ತಮ ಬದುಕನ್ನು ನಿರ್ವಹಿಸಲು ಸಾಧ್ಯ ಎಂದು ಹೇಳುತ್ತಾ ನನ್ನ ಮಾತನ್ನ ವಿರಾಮಗೊಳಿಸುತ್ತಿದ್ದೇನೆ. ಧನ್ಯವಾದಗಳು.